ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನಲ್ಲಿ ಪ್ರಸಕ್ತ ಸಾಲಿನಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು, ರೈತರು ತಮ್ಮ ಹೊಲಗಳನ್ನು ಬಿತ್ತನೆಗೆ ಸಿದ್ಧ ಮಾಡಿಕೊಳ್ಳುತ್ತಿದ್ದಾರೆ. ಉಳುವ ಮತ್ತು ಭೂಮಿ ಹದ ಮಾಡುವ ಕಾರ್ಯದಲ್ಲಿ ರೈತರು ನಿರತರಾಗಿದ್ದಾರೆ. ಕೃಷಿ ಇಲಾಖೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರಗಳ ಅಧಿಕಾರಿಗಳು ರೈತರಿಗೆ ಸಲಹೆ ಸೂಚನೆಗಳನ್ನು ನೀಡುವುದು, ಮಣ್ಣು ಪರೀಕ್ಷೆ ಸೇರಿದಂತೆ ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ಸಹಕರಿಸುತ್ತಿದ್ದಾರೆ. ಅಗತ್ಯವಾದ ಬಿತ್ತನೆ ಬೀಜ, ರಸಗೊಬ್ಬರವನ್ನು ವಿತರಿಸುವ ಕಾರ್ಯ ಭರದಿಂದ ಸಾಗಿದೆ.
ನೆಕ್ಸ್ಟ್ ಏನದ ಥೋಡೆ.
ದೂರದರ್ಶನದೊಂದಿಗೆ ರೈತ ನರಸಿಂಗರಾವ್, ಈ ಬಾರಿ ಮುಂಗಾರು ಮಳೆ ಉತ್ತಮವಾಗಿ ಆಗಿದ್ದು, ಹಾಗಾಗಿ ಹೊಲದಲ್ಲಿ ಸೋಯಾ, ಅವರೆ, ತೊಗರಿ ಬಿತ್ತನೆ ಮಾಡಲಾಗಿದೆ. ರೈತ ಸಂಪರ್ಕ ಕೇಂದ್ರದಿಂದ ಸರಿಯಾದ ಸಮಯಕ್ಕೆ ಬಿತ್ತನೆ ಬೀಜ, ಗೊಬ್ಬರ ನೀಡಿದ್ದು ಬಹಳ ಅನುಕೂಲವಾಗಿದೆ ಎಂದರು.
ಪ್ರಮುಖ ಬೆಳೆ ಅಂದರೆ ಸೋಯಾ ಅವರೆ. ಅದಾದ ನಂತರ ಹೆಸರು, ಉದ್ದು, ತೊಗರಿ ಇವೆಲ್ಲ ಏನದ ಬೆಳೆಸ್ತಾರೆ. ಮಳೆ ಇವಾಗಂತೂ ಮೊಳಕೆ ಪೂರ್ತಿಯಾಗಿ ಸರಿಯಾಗಿ ಬಿದ್ದದ್ರಿ. ಇನ್ನು ನೆಕ್ಸ್ಟ್ ಮಳೆ ಬೇಕು. ಇವಾಗ ಮೊಳಕೆ ಪೂರ್ತಿಯಾಗಿ ಸರಿಯಾಗದ.
ರೈತರು ಸುಮಾರು
ಸಹಾಯಕ ಕೃಷಿ ನಿರ್ದೇಶಕ ಅನ್ಸಾರಿ, ಪ್ರಸಕ್ತ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಉತ್ತಮ ಮಳೆಯಾಗಿದೆ. ರೈತರಿಗೆ ಯಾವುದೇ ತೊಂದರೆಯಾಗದಂತೆ ಸಕಾಲಕ್ಕೆ ಅಗತ್ಯ ಬಿತ್ತನೆ ಬೀಜ, ರಸಗೊಬ್ಬರ ವಿತರಣೆ ಮಾಡಲಾಗಿದೆ ಎಂದು ತಿಳಿಸಿದರು.
ಕಾರಣ ಸುಮಾರು 13,600 ಕ್ವಿಂಟಲ್ಸ್ಗಳು ಸೋಯಾ ಅವರೆ ಬೀಜ ಬಿತ್ತನೆಗೆ ನಾವು ಶೇಖರಣೆ ಮಾಡಿದ್ದು, 13,300 ಈಗಲೇ ರೈತರಿಗೆ ಹಂಚಿಕೆ ಆಗಿದೆ. ಇನ್ನೂ ನಮ್ಮ 6 ರೈತ ಸಂಪರ್ಕ ಕೇಂದ್ರಗಳಲ್ಲಿ ಒಂದು 300 ಕ್ವಿಂಟಲ್ ಸೋಯಾ ಅವರೆ ಲಭ್ಯವಿದೆ. ಈಗಲೂ ಜುಲೈ 15ರವರೆಗೆ ಸೋಯಾ ಅವರೆ ಬಿತ್ತನೆ ಮಾಡುವ ಕಾಲಾವಕಾಶ ಇದೆ.
ಇದಲ್ಲದೆ ಬಸವಕಲ್ಯಾಣ ತಾಲೂಕಿನಲ್ಲಿ
ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕ ರವೀಂದ್ರನಾಥ ಸೂಗೂರ, ಜಿಲ್ಲೆಯಾದ್ಯಂತ ವಾಡಿಕೆಯಷ್ಟು ಮಳೆಯಾಗಿದ್ದು ಶೇಕಡ 60ರಷ್ಟು ಬಿತ್ತನೆ ಕಾರ್ಯವಾಗಿದೆ. ಬಸವಕಲ್ಯಾಣದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಹಾನಿ ಸಂಭವಿಸಿದ್ದು, ಈ ಸಂಬಂಧ ಪರಿಶೀಲಿಸಿ ಇನ್ನೆರಡು ದಿನದಲ್ಲಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಏರಿಯಾ ನಮಗೆ ಸಿಲ್ಟೇಷನ್ ಆಗಿದೆ 822 ಫಾರ್ಮರ್ದು. ಆಮೇಲೆ ಸುಮಾರು 86 ಬಾವಿಗಳು ಹಾಳಾಗಿದ್ದಾವೆ. ಸುಮಾರು ಒಂದು 36 ಡೀಸೆಲ್ ಮೋಟಾರ್ಗಳು ಕೊಚ್ಕೊಂಡು ಹೋಗಿರ್ತಕ್ಕಂಥ ಸಾಧ್ಯತೆ ಇದೆ. ಇದೆಲ್ಲನೂ ಸರ್ವೆ ಮಾಡಿದ್ವಿ. ಇನ್ನೆರಡು ದಿನದಲ್ಲಿ ಸರ್ವೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀವಿ.